ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರಾಹುಲಿನ ಅನಾಮಿಕಾ ಬರ್ತಾ ಇರೋ ದಾರಿನ ನೋಡಿ, ಅಮ್ಮ ಏನ್ ಮಾಮ್ ಇವಳು ಇನ್ನೂ ಬಂದೇ ಇಲ್ಲ ಅಂತ ಹೇಳ್ತಿದಂಗೆ ನಾಗವೇಣಿ ಸೀದಾ ನೋಡ್ತಾ, ಹೇ ಬರ್ತಿದ್ದಾಳೆ ಕಣೋ, ಇನ್ನ ನಾಟಕನ ಸ್ಟಾರ್ಟ್ ಮಾಡೋ ಅಂತ ಹೇಳ್ಕೊಡ್ತಾ ಇರ್ತಾಳೆ. ಆಗ ಮಾಮ್ ನನ್ನ ನೀನು ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ? ಹಾ, ನಾನಾ ನಿನ್ ಮಗ ಕಲ್ಯಾಣ ಅಲ್ಲ, ನಾನ್ ಚೆನ್ನಾಗಿರ್ಬೇಕು ಅಂತ ನೀನ್ ನೋಡೋದ್ ಬಿಟ್ಟು ಅವನ್ ಚೆನ್ನಾಗಿರೋ ರೀತಿ ಹೇಳ್ಕೊಡ್ತಾ ಇದ್ಯಾ? ನನಗೆ ಆ ಪೋಸ್ಟ್ನ ಈಸ್ಕೊಡೋದ್ ಬಿಟ್ಟು ಕಲ್ಯಾಣ್ಗೆ ಈಸ್ಕೊಟ್ಟಿದ್ಯಾ? ನಿನ್ ಹೊಟ್ಟೆಲಿ ಯಾಕಾದ್ರೂ ಹುಟ್ಟಿದೀನೋ, ನಿನಗಂತೂ ಸ್ವಲ್ಪನೂ ನನ್ ಮೇಲೆ ಪ್ರೀತಿ ಅನ್ನೋದೇ ಇಲ್ಲ ಅಲ್ವಾ ಮಾಮ್? ಎಲ್ಲಾನು ಬೇರೆಯವ್ರೇ ಚೆನ್ನಾಗಿರ್ಬೇಕು, ನನ್ ಯಾವ್ದೇ ರೀತಿ ಚೆನ್ನಾಗಿರ್ಬಾರ್ದು. ಅಟ್ಲೀಸ್ಟ್ ನನಗೆ ಮ್ಯಾನೇಜರ್ ಪೋಸ್ಟ್ ಆದ್ರೂ ಈಸ್ಕೊಟ್ಟ ನೀನು. ಬರೀ ಬೇರೆಯವ್ರದೆಲ್ಲ ಖುಷಿನ ನೋಡ್ತೀಯಾ, ನೀನ್ ಹೆತ್ ಮಗನ್ ಖುಷಿ ಅಂತೂ ನೀನ್ ನೋಡೋದೇ ಇಲ್ಲ. ಏನಂತ ಅಮ್ಮನೋ ನೀನು ಅಂತ ಹೇಳಿ ಅಲ್ಲಿಂದ ಹೊರಡ್ತಾ ಇರ್ತಾನೆ. ನೋಡಿದ್ರೆ ಆ ವಿಚಾರನ ಅನಾಮಿಕಾ ಕೇಳಿಸ್ಕೊಂಡು ಸೀದಾ ಇನ್ನ ಬಂದಿ, ರಾಹುಲ್ ಏನಾಯ್ತು ಅಂತ ಅನಾಮಿಕಾ ಕೇಳ್ತಿದ್ರು ರಾಹುಲ್ ಸಿಂಡ್ರಿಸ್ಕೊಂಡು ಅಲ್ಲಿಂದ ಹೊರಟಿರ್ತಾನೆ. ಆಗ ನಾಗವೇಣಿಯವ್ರ ಹತ್ರ ಬಂದಿ, ಆಂಟಿ ಏನಾಯ್ತು ರಾಹುಲ್ಗೆ? ಏನಂತ ಹೇಳಮ್ಮ, ನನ್ ಮಗ ನನ್ನ ಯಾವಾಗ ತಾನೇ ಅರ್ಥ ಮಾಡ್ಕೋತಾನೆ? ಈಗ ಹೇಗಿದ್ರು ಎಲ್ಲ ಅಧಿಕಾರ ಕಲ್ಯಾಣಿಗ್ ಸಿಕ್ಕಿದ್ಯಲ್ಲ, ನನಗೆ ಅಟ್ಲೀಸ್ಟ್ ಒಂದ್ ಮ್ಯಾನೇಜರ್ ಪೋಸ್ಟ್ ಆದ್ರೂ ಈಸ್ಕೊಡ್ಬೇಕಿತ್ತಲ್ಲ ಮಾಮ್, ನೀನ್ ಈ ರೀತಿ ಮಾಡ್ತಿದ್ಯಲ್ಲ ಅಂತ ಹೇಳ್ತಾ ಇದ್ದಾನೆ. ನನ್ ಕೈಯಲ್ಲಿ ಏನಾಗುತ್ತಮ್ಮ, ನನ್ ಯಾರಾದ್ರೂ ನಂಬ್ತಾರಾ ಹೇಳು? ಇವನಿಗಂತೂ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ. ಏನೋ ನಾನು ಬೇರೆಯವ್ರಿಗೇನೆ ಸಹಾಯ ಮಾಡ್ತಾ ಇದ್ದೀನಿ, ನನ್ ಮಗನ್ಗೆ ಸಹಾಯ ಮಾಡ್ತಿಲ್ಲ ಅಂತ ಹೇಗ್ ಮಾತಾಡ್ತಿದ್ದಾನೆ ನೋಡು. ಅವ್ನನ್ನ ಅರ್ಥ ಮಾಡ್ಕೊಳ್ದಿರಾ ಹೇಗ್ ಮಾತಾಡ್ತಿದ್ದಾನೆ. ನನಗೂ ಬೇಜಾರಾಗುತ್ತಲ್ವಾ, ನನ್ಗೂ ಆಸೆ ಆಕಾಂಕ್ಷೆ ಇರುತ್ತಲ್ವಾ, ನನ್ ಮಗನೂ ಬೆಳಿಬೇಕು, ನನ್ ಮಗನೂ ಚೆನ್ನಾಗಿರ್ಬೇಕು ಅನ್ನೋದು. ಏನ್ ಮಾಡೋಣ, ಈ ಮನೇಲಿ ನನ್ಗೆ ಯಾರು ಸಪೋರ್ಟಿವ್ ಆಗಿ ಇಲ್ವಲ್ಲ. ನೋಡಿದ್ರೆ ಸ್ವಪ್ನನೂ ಸಹ ಅವ್ರ ಗಂಡನ್ ವಿರುದ್ಧವಾಗೇ ಮಾತಾಡ್ತಿದ್ದಾಳೆ. ಇನ್ನ ಅಂತವಳ ಹತ್ರ ನಾವು ಮಾತಾಡೋದಿಕ್ಕಾಗುತ್ತಾ? ಎಲ್ಲಾ ಅಧಿಕಾರ ಹೇಗ್ ಸಿಗುತ್ತೆ ಅವನಿಗೆ? ಅವನ್ ಮೇಲೆ ಯಾವ್ದೇ ರೀತಿ ನಂಬಿಕೆ ಇಲ್ಲ ಅಂದ ತಕ್ಷಣ ಅವನ್ಗೂ ಯಾವ್ದನ ಒಂದು ಕೆಲ್ಸ ಕೊಟ್ಟಿ ನಂಬಿಕೆ ಉಳಿಸ್ಕೋಪ್ಪ ಅಂತ ಕೊಡ್ಬೇಕಿತ್ತು. ಆದ್ರೆ ಈ ಮನೆಯವರು ಅವನ್ನ ಕಮ್ಮಿಯಾಗೆ ನೋಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಂಗೆ, ಆಂಟಿ ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ, ನೀವು ನನಗೆ ಇಷ್ಟೆಲ್ಲ ಸಹಾಯ ಮಾಡಿದೀರಾ ಅಂದ್ರೆ ನಾನ್ ಸಹಾಯ ಮಾಡಲ್ವಾ? ಏನಮ್ಮ ಮಾಡ್ತೀಯಾ, ನೀನೇನು ಮಾಡೋದಿಕ್ಕಾಗಲ್ಲ ಅಂತ ನಾಗವೇಣಿ ಹೇಳ್ತಿದಂಗೆ, ಆಂಟಿ ಬೇಡಿ, ಕಲ್ಯಾಣ್ಗೆ ಹೇಳಿ ರಾಹುಲ್ಗೆ ಮ್ಯಾನೇಜರ್ ಪೋಸ್ಟ್ ಅಲ್ವಾ, ನಾನ್ ಈಸ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾ, ನೀನ್ ಈಸ್ಕೊಡ್ತೀಯಾ? ಅಷ್ಟು ಸುಲಭ ಅಲ್ಲ ಅನಾಮಿಕಾ ಅಂತ ಹೇಳ್ತಿದಂಗೆ, ಆಂಟಿ ನಾನ್ ಹೇಳ್ತಿದ್ದೀನಲ್ವಾ, ನಾನ್ ಈಸ್ಕೊಟ್ಟೆ ಈಸ್ಕೊಡ್ತೀನಿ, ನೀವ್ ಯಾವ್ದೇ ರೀತಿ ಯೋಚನೆ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಸರಿ, ನಾನೀಗ ಹೋಗಿ ಕಲ್ಯಾಣ್ ಹತ್ರ ಇಮಿಡಿಯೇಟ್ಲಿ ಮಾತಾಡ್ತೀನಿ, ಏನಾಗುತ್ತೆ ಅಂತ ನಾನ್ ಬಂದ್ ಹೇಳ್ತೀನಿ ಅಂತ ಅನಾಮಿಕಾ ಅಲ್ಲಿಂದ ಹೊರಟಿರ್ತಾಳೆ. ನೋಡಿದ್ರೆ ಅವಳನ್ನ ನೋಡಿ ನಾಗವೇಣಿ ತುಂಬಾ ನಗ್ತಾ ಇರ್ತಾಳೆ.
ನೋಡು ಕುರಿ ಬಲೆಗೆ ಬಿದ್ಬಿಡ್ತು, ನಾನ್ ಏನ್ ಅನ್ಕೊಂಡೋ ಅದ್ ಆಗ್ತಿದೆ ಅಂತ ತುಂಬಾ ಖುಷಿ ಪಡ್ತಾ ಇದ್ದಂಗೆ ರಾಹುಲ್ ಸಹ ಬರ್ತಾನೆ. ಏನಂತೆ ಮಾಮ್ ಆ ಹುಚ್ಚಿಗೆ ಅಂತ ಹೇಳ್ತಿದ್ದಂಗೆ, ಏಯ್ ಅಷ್ಟೆಲ್ಲ ಅನ್ಕೊಳಕ್ ಹೋಗ್ಬೇಡ ಕಣೋ, ಈಗ ಆ ಹುಚ್ಚಿ ಅವ್ರ ಗಂಡನ ಹತ್ರ ಮಾತಾಡೋದಿಕ್ ಹೋಗ್ತಿದ್ದಾಳೆ, ನಿನ್ಗೆ ಮ್ಯಾನೇಜರ್ ಪೋಸ್ಟ್ ಈಸ್ಕೊಡ್ತಾಳಂತೆ ಅಂತ ಹೇಳ್ತಿದ್ದಂಗೆ ನಾವ್ ಅನ್ಕೊಳ್ಳೋ ರೀತಿ ಕುರಿ ಬಲೆಗ್ ಬಿದ್ದಿದೆ, ಇನ್ನ ಮುಂದೆ ಏನ್ ನಡೆಯುತ್ತೋ ಅದು ನೋಡ್ಬೇಕು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ ಆ ಮಗುನ ಆಟ ಆಡಿಸ್ತಾ ಇರ್ತಾನೆ. ನೋಡಿದ್ರೆ ಅದ್ ಅಳ್ತಾ ಇರೋದ್ನ ಎತ್ಕೊಂಡು, ಅಯ್ಯಯ್ಯೋ ಅಳ್ಬೇಡ ಇರಪ್ಪ ಕುಸೆ, ನಿಮ್ಮಮ್ಮ ಬರ್ತಾರೆ, ನಿನಿಗೋಸ್ಕರ ಹಾಲ್ ತರ್ತಾರೆ, ನಿನ್ನ ನೋಡಕ್ ನಿಮ್ಮಮ್ಮ ಬಂದೇ ಬರ್ತಾರೆ ಅಂತ ರಾಜ್ ಹೇಳ್ತಿದ್ದಂಗೆ ಕಾವ್ಯ ಅದೇ ಟೈಮ್ಗೆ ಕಾಫಿನ ತಗೊಂಡ್ ಬರ್ತಾ ಇರ್ತಾಳೆ. ಆಗ ಬರ್ತಿದ್ದಾಳೆ ಇರೋ ನಿಮ್ಮಮ್ಮ, ಬಂದು ನಿನ್ನ ಎತ್ಕೊಂತಾಳೆ ಅಂತ ರಾಜ್ ಹೇಳ್ತಿದ್ದಂಗೆ ಆ ವಿಚಾರನ ಕೇಳಿಸ್ಕೊಂಡು, ರೀ ಏನ್ರೀ ಮಾತಾಡ್ತಿದ್ದೀರಾ, ಅವನಿಗೆ ನಾನ್ ಅಮ್ಮನ, ನಾನ್ ಅಮ್ಮ ಆಗೋಕ್ ಸಾಧ್ಯನೇ ಇಲ್ಲ, ಏನಂತ ಹೇಳ್ಕೊಡ್ತಿದ್ದೀರಾ ಅವನಿಗೆ? ಅಲ್ಲ ನೀವು ಅವನಿಗೆ ತಂದೆ ಆಗಿರ್ಬೋದು, ಯಾವ್ದೇ ಕಾರಣಕ್ಕೂ ನಾನ್ ಅಮ್ಮ ಆಗೋ ಚಾನ್ಸೇ ಇಲ್ಲ. ಏನು ಅವನ್ಗೆ ಬೇಕಾಗಿರೋದೆಲ್ಲ ನಾನ್ ನೋಡ್ಕೋತಿದ್ದೀನಿ ಅಂದ ತಕ್ಷಣ ನಾನ್ ಅಮ್ಮ ಆಗ್ಬಿಡ್ತೀನಾ? ಅಮ್ಮನ್ ಸ್ಥಾನದಲ್ಲಿ ನಾನ್ ಇದೀನಾ ಹೇಳಿ? ನೀವ್ ಈ ರೀತಿ ಮಾತಾಡ್ತಾ ಇರೋ ತಪ್ಪು ಅಂತ ಕಾವ್ಯ ರಾಜ್ ವಿರುದ್ಧವಾಗಿ ಮಾತಾಡ್ತಿದ್ದಂಗೆ, ಈಗ ನಾನ್ ಏನಂದೆ ಕಳಾವತಿ? ಹಾ ಕಳಾವತಿನ ನೀವ್ ಮಾಡೋದೆಲ್ಲ ಮಾಡ್ಬಿಟ್ಟು ನಾನೇ ಅವ್ರಿಗೆ ಅಮ್ಮ ಅನ್ನೋ ಪಟ್ಟ ಕೊಡ್ತಾ ಇದ್ದೀರಾ? ಅವ್ರ ಅಮ್ಮನ್ನ ನೀವ್ ಕರ್ಕೊಂಡೋಗಿ ಇವ್ರು ನಿಮ್ಮಮ್ಮ ಅಂತ ಪರಿಚಯ ಮಾಡಿಸ್ರಿ, ನಾನಲ್ಲ ಅದಕ್ ಹೊಣೆ, ನೀವ್ ಮಾಡೋದಕ್ಕೆಲ್ಲ ನಾನು ಹೊಣೆ ಆಗಲ್ಲ ಅಂತ ಹೇಳ್ತಿದ್ದಂಗೆ ಏನಾಯ್ತು? ಹೇಳಿದಷ್ಟೇ ಅಲ್ವಾ, ನೀವ್ ಹೇಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಮಾಡೋ ಕೆಲ್ಸ ಗನಂದಾರಿ ಕೆಲ್ಸ ಎಲ್ಲ ಮಾಡ್ಬಿಟ್ಟು ಬಂದ್ಬಿಟ್ಟು ಈಗ ಮನೆ ಸಂಬಂಧಿಕರನ್ನೆಲ್ಲ ನೀವು ದೂರ ಮಾಡ್ಕೊಂಡಿದ್ದೀರಾ. ಅದಲ್ದಿರ ಆ ಮಗುಗೋಸ್ಕರ ನನ್ನ ಸಹ ಪಕ್ಕದಲ್ಲಿ ಇಟ್ಬಿಟ್ಟು ಆ ಮಗುಗೆ ತುಂಬಾ ಟೇಕ್ ಕೇರ್ ಮಾಡ್ತಾ ಇದ್ದೀರಾ. ಯಾವ ರೀತಿ ರೀ ಈ ಲೆಕ್ಕ ಅಂತ ಹೇಳ್ತಿದಂಗೆ ರಾಜ್ ತುಂಬಾ ಕೋಪದಲ್ಲಿರ್ತಾನೆ. ಆಗ ಏನಾಯ್ತು ಅಂತ ಹಂಗ ಆಡ್ತಾ ಇದ್ಯಾ? ನಾನು ಅವನಿಗೆ ಹೇಳಿದಷ್ಟೇ, ಹೇಳೋದೇ ಆಗ್ಲಿ ಏನೇ ಆಗ್ಲಿ ನೀವ್ ಆ ರೀತಿ ಎಲ್ಲ ನನಗೆ ಹೋಲಿಸ್ಬಿಟ್ಟು ಹೇಳ್ಬೇಡಿ. ಅವ್ರ ಅಮ್ಮಂದ ಅವ್ರ ಅಮ್ಮನ್ಗೆ ಹತ್ರ ಹೇಳ್ಕೊಳ್ಳಿ, ಇಲ್ಲ ಅವ್ರ ಅಮ್ಮನ ಹತ್ರ ಕರ್ಕೊಂಡೋಗಿ ಬಿಡಿ ಅವ್ರ ಮಗುನ ಅಂತ ಹೇಳ್ತಾ ಇದ್ದಂಗೆ, ಈಗ ತಗೊಳ್ಳಿ ನಿಮಿಗೋಸ್ಕರ ಕಾಫಿ ತಗಾಗಿದ್ಯಾ ಬಿಸಿ ಇದ್ಯಾ ಅಂತ ಹೇಳ್ತಿದ್ದಂಗೆ, ಏನು ವ್ಯಂಗ್ಯವಾಗಿ ಮಾತಾಡ್ತಿದ್ದೀರಾ ಅಂತ ಹೇಳ್ತಾ ಇದ್ದಂಗೆ ರಾಜ್ ಕೈನ ಈಸ್ಕೊಂಡು ಬನ್ನಿ ಬನ್ನಿ ಒಂದ್ ನಿಮಿಷ ತೋರಿಸ್ತೀನಿ ಅಂತ ಟೀ ಒಳಗೆ ಬೆರಳಿನ ಅದ್ದಿ ನೋಡ್ದಾಗ, ಅಯ್ಯೋ ಬಿಸಿ ಇದೆ, ಗೊತ್ತಾಯ್ತಾ ನನ್ನಲ್ಲಿ ಎಷ್ಟು ಬಿಸಿ ಇದೆ ಅಂತ ಅಂತ ಹೇಳ್ತಿದ್ದಂಗೆ, ಹಾ ಗೊತ್ತಾಗ್ತಿದೆ, ಅದಕ್ಕೇನೆ ಕೇಳಿದ್ದು ಬಿಸಿ ಇದ್ಯಾ ತಣ್ಣಗಾಗಿದ್ಯಾ ಅಂತ. ಹೋ ನನ್ಗೇನ್ ನೀವು ಮಾತಾಡೋ ವಿಧಾನ ನನಗ್ ಗೊತ್ತಾಗಲ್ಲ ಅನ್ಕೊಂಡಿದ್ದೀರಾ, ಎಲ್ಲಾನು ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಹೇಗಾದ್ರೂ ಮಾಡಿ ಇವ್ರ ಹತ್ರ ಆ ವೆನ್ನೆಲ ಅಡ್ರೆಸ್ನ ತಿಳ್ಕೊಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಂಗೆ, ರೀ ಏನು ಅಂದ್ರೆ ನಾನ್ ನಿಮ್ಮ ಹತ್ರ ಒಂದ್ ಸಲಹೆ ಕೇಳ್ಬೇಕಾಗಿತ್ತು. ಎಂತದು ಸಲಹೆ ಹೆಂಗ್ವಾ ಕೇಳ್ತೀರಾ? ನಾನ್ ಕೇಳ್ತಾ ಇರೋದು ಒಳ್ಳೇದಕ್ಕೆ ತಾನೆ. ಆಯ್ತು ಏನ್ ಹೇಳು. ಅದು ನನ್ ಫ್ರೆಂಡ್ ಅವ್ರಗ ನನ್ ಫ್ರೆಂಡ್ ಅವ್ರ ಯಜಮಾನ್ರು ನಿಮ್ ತಾರಾನೇ ಯಾವ್ದೋ ಮಗುನ ಕರ್ಕೊ ಬಂದಿದ್ರಂತೆ. ನೋಡಿದ್ರೆ ಅವಳು ಆ ಮಗು ಯಾರ್ದು ಅವ್ರ ಅಮ್ಮನ ಹತ್ರ ಬಿಟ್ಬಿಟ್ ಬನ್ರಿ, ಇಲ್ಲ ನೀವ್ ನಮ್ ಮನೆಗ್ ಬರ್ಲೇಬೇಡಿ ಅಂತ ಮನೆಯಿಂದ ಹೊರಗ್ ಹಾಕಿದ್ಲಂತೆ. ಆ ಮಗು ಅವ್ರ ತಾಯಿನ ಹುಡ್ಕೋದಿಕ್ಕೆ ಎಷ್ಟೋ ಪ್ರಯತ್ನ ಪಡ್ತಿದ್ಲಂತೆ, ಸಿಗ್ತಾನೆ ಇರ್ಲಿಲ್ಲ. ಅವಳನ್ನ ನಾನು ನನ್ ಫ್ರೆಂಡ್ ನ ಹುಡ್ಕೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಅವಳ ಹತ್ರ ಸಲಹೆ ತಗೊಳ್ಳೋಣ ಅಂತ. ನೋಡಿದ್ರೆ ಅವಳು ನನಗ್ ಸಿಗ್ತಾನೆ ಇಲ್ಲ ರೀ, ಹೆಂಗ್ರಿ ಸಿಗ್ತಾರೆ ಅವರು ಅಂತ ಕೇಳ್ತಿದಂಗೆ, ಈಗೇನು ಸೋಷಿಯಲ್ ಮೀಡಿಯಾ ಎಲ್ಲ ಇದೆಯಲ್ಲ, ತಿಳ್ಕೊಬೋದಾಗಿತ್ತು ತಾನೆ. ಅಯ್ಯೋ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹುಡುಕ್ದೆ, ನನಗ್ ಸಿಗ್ತಾ ಇಲ್ಲ. ಹಾಗಾದ್ರೆ ನಿಮ್ಮಿಬ್ರಿಗೂ ಕಾಮನ್ ಆಗಿರೋ ಫ್ರೆಂಡ್ನ ಹುಡುಕು, ಅವ್ರ ಹತ್ರ ಕೇಳು ಅಂತ ಹೇಳ್ತಾ ಇರ್ತಾನೆ. ಹಾ ಹಾಗಂತೀರಾ? ಯಾರದು ನಿನಗೆ ಅಷ್ಟು ಬೇಕಾಗಿರೋ ವ್ಯಕ್ತಿ? ಹಾ ವೆನೆಲ ಇದ್ದಂಗೆ ಹುಣ್ಮೆ ಇದ್ದಾಳೆ ನನಗೆ. ಹಾ ಹುಣ್ಮೆನಾ? ಯಾವ ಹುಣ್ಮೆ ಅಂತ ಕೇಳ್ತಿದಂಗೆ, ನಿಮಗ್ ಬೇಕಾಗಿರೋರ್ ಹೆಸರು ಮಾತ್ರ ವೆನ್ನೆಲ ಅಂತ ಇದ್ರೆ ನನಗ್ ಬೇಕಾಗಿರೋ ಹೆಸರು ಹುಣ್ಮೆ ಅಂತ ಇದೆ. ನಿಮಗ್ ಏನಾದ್ರೂ ಕಷ್ಟ ಆಗ್ತಿದ್ಯಾ? ನಾ ಹೋಗಿ ಹೋಗಿ ನಿನ್ನ ಕೇಳ್ತಿದ್ದೀನಲ್ಲ ನಾನು ಅಂತ ಹೇಳ್ತಾ ಇದ್ದಂಗೆ ಕಾವ್ಯ ಇನ್ನ ಅಲ್ಲಿಂದ ಕೋಪದಲ್ಲಿ ಹೊರಟಿರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 channel ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದ್ರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ನೋಡಿದ್ರೆ ಇನ್ನ ರಾಜ್ ಏನು ಇವಳು ಬಂದ ತಕ್ಷಣ ಮಲ್ಕೊಂಡೇ ಬಿಟ್ಟಿದ್ದಾನೆ ಇವನು ಅಂತ ಅವನು ಸಹ ಆಶ್ಚರ್ಯವಾಗಿ ನೋಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲ ಅವ್ರವ್ರ ದಿನಚರಿ ಕೆಲಸ ಮಾಡ್ಕೊಳ್ತಿದಂಗೆ ಕಾವ್ಯ ಎಲ್ಲರಿಗೂ ಕಾಫಿ ತಂದ್ಕೊಡ್ತಾ ಇರ್ತಾಳೆ. ಆಗ ಸಡನ್ ಆಗಿ ಲಾಯರ್ ಅವ್ರು ಬರ್ತಾರೆ. ಏನ್ ಲಾಯರ್ ಅವ್ರೆ, ನಿಮಗ್ ಯಾರು ಹೇಳಿದ್ರು ಬರೋದಿಕ್ಕೆ? ನಾವ್ ಹೇಳಿದ್ರೆ ಮಾತ್ರ ಅಲ್ವಾ ನೀವ್ ಬರೋದು ಅಂತ ಸ್ವರಾಜ್ ಅವ್ರ ಅಜ್ಜಿ ತಾತ ಕೇಳ್ತಿದಂಗೆ, ಆಗ ಯಾರ್ರೀ ಕರ್ದಿದ್ದು ನಿಮ್ನ ಅಂತ ಸುಭಾಷ್ ಅವ್ರು ಕೇಳ್ತಿದಂಗೆ, ಡ್ಯಾಡ್ ನಾನೇ ಕರ್ದಿದ್ದು. ರಾಜ್ ನೀನಾ? ಅದೇ ಯಾಕೆ ಅಂತ ಅವ್ರ ಚಿಕ್ಕಪ್ಪ ಅವರು ಸಹ ಕೇಳ್ತಾ ಇರ್ತಾರೆ. ಅದು ಏನೋ ಸ್ವಲ್ಪ ಮುಖ್ಯವಾದ ಮಾತುಗಳಿದೆ ಅದಕ್ಕೇನೆ ಅಂತ ಹೇಳ್ತಿದ್ದಂಗೆ, ಅದೇ ಎಂತದದು ಮಾತು, ಏನ್ ನಿರ್ಧಾರ ತಗೊಂಡಿದ್ಯಾ ಅಂತ ಅವ್ರ ಅಪ್ಪ ಕೇಳ್ತಿದಂಗೆ, ರಾಜ್ ನೀನ್ ಏನೇ ನಿರ್ಧಾರ ತಗೋಬೇಕು ಅಂದ್ರು ಫಸ್ಟ್ ಮನೆ ಮಂದಿಯವ್ರಿಗೆಲ್ಲರಿಗೂ ತಿಳಿಸಿ ಆಮೇಲೆ ಮುಂದೆ ಕಾಲಿಡೋದನ್ನ ನೋಡು ಅಂತ ಅಪರ್ಣ ಅವ್ರು ಹೇಳ್ತಿದಂಗೆ, ಏನ್ ಮಾಡ್ಲಮ್ಮ, ಇಲ್ಲಿ ನಾನು ನಿರ್ಧಾರ ತಗೊಳೋಕೆ ರೈಟ್ಸ್ ಇಲ್ವಲ್ಲ, ಈಗ ಏನ್ ಮಾಡೋದಿಕ್ಕಾಗುತ್ತೆ, ನೀವ್ ಹೇಳಿರೋ ಪ್ರಕಾರನೇ ನಾನ್ ನಡೀತಿದ್ದೀನಿ ಅಂತ ರಾಜ್ ಹೇಳ್ತಾ ಇರ್ತಾನೆ. ಆಗ ಏನಪ್ಪಾ ಆಯ್ತು ಅಂತ ಅವ್ರ ಅಜ್ಜಿ ಕೇಳ್ತಿದಂಗೆ, ಅದು ಇನ್ನೇನಜ್ಜಿ, ಹೇಗಿದ್ರು ಈಗ ನಾನು ನಿಮ್ ಮಾತಿಗೆಲ್ಲ ಬೆಲೆ ಕೊಟ್ಟಿ ಆ ಮಗುಗೋಸ್ಕರ ನೋಡ್ಕೊಳ್ತಾ ಇನ್ನ, ಆಫೀಸಿಗೆ ಆ ಮಗುನ್ ಕರ್ಕೊಂಡ್ ಹೋಗ್ಬಾರ್ದು ಎಲ್ಲ ರೂಲ್ಸ್ ಎಲ್ಲ ಹೇಳಿದಿರಲ್ಲ, ಅದಕ್ಕೆ ನಾನ್ ಕೆಲ್ಸ ಬಿಟ್ಬಿಟ್ಟಿದೀನಲ್ಲ, ಅದಕ್ಕೆ ತುಂಬಾ ಯೋಚನೆ ಮಾಡ್ತಾ ಇದ್ದೀನಿ ಏನ್ ನಿರ್ಧಾರ ತಗೋಬೇಕು ಅಂತ ಸರಿಯಾದ ನಿರ್ಧಾರ ತಗೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಅದೇ ಏನ್ ತಗೊಂಡಿದ್ಯಾ ಅಂತ ಕೇಳ್ತಿದಂಗೆ, ಹೀಗ್ ಹೇಗಿದ್ರು ಆಫೀಸ್ಗೆಲ್ಲ ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಆಗಿ ಕಲ್ಯಾಣ್ ಇದಾನಲ್ಲ, ಅವನ್ಗೇನೆ ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಅದೇ ಏನ್ ರಾಜ್ ನಿರ್ಧಾರ ತಗೊಂಡಿದ್ಯಾ ಅಂತ ನಾಗವೇಣಿನೂ ಸಹ ಕೇಳ್ತಾ ಇದ್ದಂಗೆ ಪವರ್ ಆಫ್ ಹರ್ಟ್ ನ ಕೊಟ್ಬಿಡೋಣ ಅಂತ ಇದೀನಿ ಅಂತ ಹೇಳ್ತಾ ಇರ್ತಾನೆ. ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ಧನಲಕ್ಷ್ಮಿಗೆ ಮತ್ತೆ ಅನಾಮಿಕಾಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ನೋಡಿದ್ರೆ ಅಪರ್ಣ ಅವ್ರಿಗೆ ಮತ್ತೆ ಕಾವ್ಯ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿ ನೋಡ್ತಾ ಇದ್ದಂಗೆ, ಆಗ ಏನ್ ರಾಜ್ ನೀನ್ ಹೇಳ್ತಿದ್ಯಾ ಅಂತ ಅವ್ರ ಅಜ್ಜಿಯವರೆಲ್ಲ ಕೇಳ್ತಿದ್ದಾಗ, ಏನ್ ಕಾವ್ಯ ನಿಮ್ ಗಂಡ ಅಷ್ಟು ಎಲ್ಲ ಹೇಳ್ತಿದ್ರು ನೀನ್ ಮೌನವಾಗೇ ಇದ್ಯಾ ಅಂತ ಹೇಳ್ತಾ ಇರ್ತಾರೆ. ಏನಜ್ಜಿ ಹೇಳಿ, ನಾನ್ ಈ ಮನೆ ಸದಸ್ಯಳೆಲ್ಲ ಅಂದವ್ರೆ ಈ ಮನೆಯವರು, ನನ್ ಗಂಡ ನನ್ ಹೆಂಡ್ತಿ ಅಲ್ಲ ಅಂತ ಒಪ್ಕೊಂಡಿರೋರು, ಇಂಥವ್ರಿಗೆಲ್ಲ ನಾನ್ ಹೇಳಕ್ಕಾಗುತ್ತೆ ಅಜ್ಜಿ ಅಂತ ಹೇಳ್ತಿದಂಗೆ ಅಪರ್ಣವ್ರು ಆ ವಿಚಾರ ಕೇಳಿಸ್ಕೊಂಡ್ ಬೇಜಾರಾಗ್ತಾ ಇರ್ತಾರೆ. ಆಗ ಕಳವತಿನೇ ಹಾಗೆ ಒಬ್ರಿಗೆ ಹಾನಿ ಮಾಡಕ್ ಹೋಗ್ದೇ ಇರೋ ಅಂತ ವ್ಯಕ್ತಿ ಈಗ ಇಷ್ಟು ದೊಡ್ಡ ನಿರ್ಧಾರ ತಗೊಂಡಿದ್ದಾರೆ ಅಂದ್ರೆ ನನಗೆ ಆಶ್ಚರ್ಯ ಆಗ್ತಿದೆ ರೀ. ನಿಮ್ಗೆ ಇವಾಗ ಇಲ್ಲಿ ಯಾರಾದ್ರೂ ಏನಾದ್ರೂ ಅಂದ್ರ ರೀ ಹೇಳಿ? ನೀವ್ ಯಾವ್ದೇ ರೀತಿ ನೀವು ತಪ್ಪು ಮಾಡಿಲ್ಲ ಅನ್ನೋ ನನಗೆ ಎಲ್ಲ ಗೊತ್ತಿದೆ, ಮನೆ ಮಂದಿಯವರೆಲ್ಲ ಸಹ ನಂಬ್ತಿದ್ದಾರೆ. ನೀವು ಆಫೀಸ್ಗೆ ಹೋಗ್ದಿರ ಇಷ್ಟೆಲ್ಲ ನಿರ್ಧಾರ ತಗೊಂಡು ಈ ಪವರ್ ಆಫ್ ಹಟ್ನ ಕೊಡೋಣ ಅಂತ ಯೋಚನೆ ಮಾಡ್ತಿದ್ದೀರಲ್ಲ, ಕೊಡಿ, ಬೇಡ ಅನ್ನಲ್ಲ. ಈ ಅಯೋಧ್ಯೆಗೆ ರಾಮ ಹೇಗ್ ರಾಜನೋ ಹಾಗೆ ನೀವು ಸಹ ಈ ಮನೆಗೆಲ್ಲ ರಾಜ್ರಿ. ನೀವ್ ಈ ರೀತಿ ನಿರ್ಧಾರ ತಗೊಳ್ತಿದ್ದೀರಾ ಅಂತ ನನ್ಗೆ ಬೇಜಾರಿಲ್ಲ, ಕೊಡಿ, ನಾನ್ ಏನು ಅನ್ನಕ್ಕಾಗಲ್ಲ, ನಿಮ್ಮಿಷ್ಟ. ನೀವು ಆ ಪವರ್ ಆಫ್ ಹಟ್ನ ಅವ್ರಿಗೆ ಕೊಡ್ಬೇಕು ಅನ್ಕೊಂಡಿದ್ದೀರಾ, ನಾನು ಈಗ ನಿಮ್ಗೆ ಎದುರುತ್ರನೂ ಸಹ ಕೊಡಕ್ಕಾಗಲ್ಲ. ಆದ್ರೆ ನೀವು ಮಾಡಿರೋ ಆ ಒಂದು ಸಣ್ಣ ತಪ್ಪಿಗೆ ಮನೆ ಮಂದಿಯವರೆಲ್ಲ ತುಂಬಾ ಬೇಜಾರಾಗಿದ್ದಾರೆ. ಅದಕ್ ನೀವು ಸಮಾಧಾನ ಕೊಟ್ರೆ ಮನೆ ಮಂದಿಯವ್ರಿಗೆಲ್ಲರಿಗೂ ಸಮಾಧಾನ ಆಗುತ್ತೆ ರೀ. ನೀವು ಈ ರೀತಿ ಇನ್ನು ಆ ವಿಚಾರನ ಎಲ್ಲಿವರೆಗೂ ಹೇಳ್ಕೊಂಡ್ ಹೋಗ್ತೀರ್ರಿ ಅಂತ ಕಾವ್ಯ ಹೇಳ್ತಿದ್ದಂಗೆ ಕಾವ್ಯನ್ನೇ ಹಾಗೆ ನೋಡ್ತಾ ಇರ್ತಾನೆ ರಾಜ್. ಆಗ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಕಾವ್ಯ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡು ಅಪರ್ಣ ಅವ್ರಿಗೂ ಸಹ ಏನು ಈ ರೀತಿ ಮಾತಾಡ್ತಿದ್ದಾಳೆ ಅಂತ ನೋಡ್ತಾ ಇದ್ದಂಗೆ, ಕಳಾವತಿ ನೀನು ನನ್ನ ಪ್ರಶ್ನಿಸ್ತಾ ಇದ್ಯಾ ರೀ? ನಾನ್ ನಿಮ್ನ ಪ್ರಶ್ನಿಸ್ತಾ ಇಲ್ಲ, ನೀವ್ ಹೇಳೋ ದಾರಿಲಿ ನಾನ್ ಹೋಗ್ತಾ ಇದ್ದೀನಿ, ತಗೊಂಡ್ರು ನನ್ಗೆ ತೊಂದ್ರೆ ಇಲ್ಲ. ಆದ್ರೆ ನೀವು ನಿಮ್ಮಮ್ಮನ್ಗೂ ಸಹ ನೀವು ದೂರ ಆಗಿ ಇಷ್ಟೆಲ್ಲ ನಿರ್ಧಾರ ತಗೊಳ್ತಿದ್ದೀರಾ ಅಂದ್ರೆ ಮಾತ್ರ ನನಗ್ ಬೇಜಾರಾಗ್ತಿದೆ. ಒಂದ್ ಕಡೆ ನಿಮ್ಮಮ್ಮನ್ನು ದೂರ ಇಟ್ಟಿ ನನ್ನ ಮದ್ವೆ ಆದಾಗಿಂದ ನನ್ನೂ ಸಹ ಪಕ್ಕದಲ್ಲಿ ಇಟ್ಕೊಳ್ದಿರಾ ನನ್ನ ಬಿಟ್ಟಿದ್ದೀರಲ್ಲ, ಅದನ್ ನೋಡಿ ನನ್ಗೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳ್ತಿದ್ದಂಗೆ ಆಗ ನೋಡ್ದ ರಾಜ್, ನಿನ್ ಹೆಂಡ್ತಿ ನಿನ್ ಬಗ್ಗೆ ಎಷ್ಟು ಯೋಚನೆ ಮಾಡಿದಾಳೆ. ಹಾ, ನೀನ್ ಹೇಳ್ತ್ಯಾ ನಿನ್ ಹೆಂಡ್ತಿನ ನೀನ್ ಬಿಟ್ಬಿಡ್ಬೇಕು ಅಂತ, ನೋಡಿದ್ರೆ ಅವಳಿಗೇನ್ ಬೇಕು ಏನಿಲ್ಲ, ನಿನಗೇನ್ ಬೇಕು, ನೀನ್ ಏನು ಅಂತಳು ಹರಿತಿದ್ದಾಳೆ. ನೀನು ಅಂತವಳಿಗೆ ನೀನ್ ಸಮಜಾಯಿಷಿ ಕೊಡೋದ್ ಬಿಟ್ಟು ನೀನ್ ಇನ್ನೂ ಆ ವಿಚಾರನ ಇನ್ನೂ ಹೇಳಿತಾನೆ ಇದೆಯಲ್ಲ ಅಂತ ಸುಭಾಷ್ ಅವ್ರು ಹೇಳ್ತಿದಂಗೆ, ಕಳಾವತಿ ನಿನಗೆ ನಾನು ಸಮಜಾಯಿಷಿ ಕೊಡ್ಬೇಕಾ ರೀ? ಸಮಜಾಯಿಷಿ ಕೊಟ್ರೇನೆ ಅಲ್ವಾ ರೀ ಮನೆ ಮಂದಿಯವರೆಲ್ಲರೂ ನಿಮ್ಗೆ ಮೊದ್ಲಿನ ತರ ಗೌರವ ಕೊಡ್ತಾರೆ. ಈಗ ನೀವು ನನಗ್ ಯಾವತ್ತಿದ್ರು ಗಂಡ, ನನ್ಕಿಂತ ನೀವು ಹೆಚ್ಚಿಗೆನೆ ಇದ್ದೀರಾ, ಆದ್ರೆ ನಾನು ಕಮ್ಮಿಯಾಗಿ ನೋಡಿಲ್ಲ. ನೋಡಿ, ಮನೆ ಮಂದಿಯವರೆಲ್ಲ ನೀವೊಂದು ಸಣ್ಣ ತಪ್ಪು ಮಾಡಿರೋದ್ಕೆ ನಿಮ್ನ ಅಷ್ಟು ಚೀಪಾಗಿ ನೋಡ್ತಿದ್ದಾರೆ ಅಂತ ನನಗೆ ತುಂಬಾ ಬೇಜಾರಾಗ್ತಿದೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಈಗ ಸುಭಾಷ್ ಅವ್ರ ಮತ್ತೆ ಅಪರ್ಣ ಅವ್ರ ಮಾತ್ ಕೇಳಿ ರಾಜ್ ನಡ್ದಿರೋ ವಿಚಾರದ ಬಗ್ಗೆ ಮನೆ ಮಂದಿಯವ್ರೆಲ್ಲಾರ್ ಮುಂದೆ ತಿಳಿಸ್ತಾನ. ಆ ವಿಚಾರ ಕಾವ್ಯನ್ಗೆ ತಿಳಿದಿ ಮತ್ತೆ ಮುಂದೆ ಏನ್ ನಿರ್ಧಾರ ತಗೊಳ್ತಾಳೆ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.